ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ನಾಟಿ ಕೋಳಿ ಬಸ್ಸಾರನ್ನ ಮಾಡ್ತಾ ಇದೀವಿ. ಕಡಲೆಕಾಳನ್ನು ಬಳಸ್ತಾ ಇದ್ದೀವಿ. ಅದ್ಭುತವಾಗೈತೆ. ಯಾಕಂದರೆ ಈ ಸಾರು ಮಜಾ ಏನು ಅಂತ ಹೇಳಿದ್ರೆ, ಮೊದಲನೇ ದಿನ ಒಂದು 50% ರುಚಿ ಇರುತ್ತೆ ಅಂದರೆ ಎರಡನೇ ದಿನಕ್ಕೆ 85% ರುಚಿ ಆಗುತ್ತೆ, ಮೂರನೇ ದಿನಕ್ಕೆ 100% ರುಚಿ ಆಗುತ್ತೆ. ಹಳ್ಳಿ ಕಡೆ ಏನು ಮಾಡ್ತಾರೆ ಅಂದರೆ ಒಟ್ಟಿಗೆ ಒಂದು 10-12 ನಾಟಿ ಕೋಳಿಗಳನ್ನ ತಂದು ಕುಯ್ದು ಒಳ್ಳೆ ಈ ಕಡಲೆಕಾಳನ್ನು ಹಾಕಿ ಬಸ್ಸಾರನ್ನ ಮಾಡ್ತಾರೆ. ಅದೊಂದು 3 ದಿನ ಇಟ್ಕೊಂಡು ತಿಂತಾರೆ. ಬಿಸಿ ಬಿಸಿ ರಾಗಿ ಮುದ್ದೆ, ಅದನ್ನು ತೊಳಸಿ ಆ ಮುದ್ದೆ ಹಂಗೆ ಹಾಕಬೇಕು, ಆ ಬಿಸಿ ಸಾರು ಇಟ್ಕೋಬೇಕು, ಪಲ್ಯ ಪಕ್ಕದಲ್ಲಿ ಇಟ್ಕೋಬೇಕು. ತಿಂತಾ ಇದ್ರೆ ಸ್ವರ್ಗಕ್ಕೆ ಕಿಚ್ಚಚ್ಚಂದ ಸರ್ವಜ್ಞ ಹಂಗಿರುತ್ತೆ ಅಡುಗೆ. ಈ ಅದ್ಭುತವಾಗಿರೋ ಕಾಂಬಿನೇಷನು ಇದನ್ನು ಯಾವ ರೀತಿ ಮಾಡಿದ್ರು ನೋಡ್ಕೊಳ್ಳಿ, ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ನಮಸ್ಕಾರ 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 ನಿಮ್ಮೆಲ್ರಿಗೂ. ನಮ್ಮ ಇವತ್ತಿನ Prajavani ಮತ್ತು ಡೆಕ್ಕನ್ ಹೆರಾಲ್ಡ್ ಅರ್ಪಿಸುವ ಕರುನಾಡ ಸವಿಯೂಟ ಸೀಸನ್ 4 ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. Presented by Freedom Healthy Cooking Oil, LPG partner Indane, kitchen partner TTK Prestige, special partner Bhima Jewellers, snacks partner Lay's, associate sponsor SBI card, Venkob Chickens, Eco Crystal Water Treatment. ಮುರಳಿಯವರೇ, Karnataka ದ ಯಾವ ಅಡುಗೆನ ತೋರಿಸ್ತಾ ಇರ ಅಂತ ಕೇಳ್ತಾ ಇದ್ದೀರಾ. ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಒಂದು ವಿಶೇಷವಾದ ಅಡುಗೆನ ತೋರಿಸ್ತಾ ಇದೀವಿ. ವಿಶೇಷವಾದ ಅಡುಗೆನ ಮಾಡೋಕ್ಕೋಸ್ಕರ ಬಂದಿದ್ದಾರೆ. ಮೇಡಮ್ ನಮಸ್ಕಾರ.
ನಮಸ್ತೆ.
ಏನು ಮೇಡಮ್, ಏನು ಅಡುಗೆ ಮಾಡ್ತಾ ಇದ್ದೀರಾ ಇವತ್ತು?
ಇವತ್ತು ಕರುನಾಡ ಸವಿಯೂಟದಲ್ಲಿ ನಮ್ಮ Karnataka ದ ಸ್ಪೆಷಲ್ ಅಡುಗೆ ಇದು.
ಎಸ್,
ಒಂದು ಹಳ್ಳಿ ಹಳ್ಳಿಗಳಲ್ಲೂ ಮಾಡೋಂಥದ್ದು ಹಳ್ಳಿ ಶೈಲಿಯ ನಾಟಿ ಕೋಳಿ ಬಸ್ಸಾರು.
ನೋಡಿ, ಏನಕ್ಕೆ ಅವ್ರ ಕೈಲಿ ಹೇಳಿಸ್ತೆ ಅಂದರೆ, ನಾವು ತಮಿಳ್ನಾಡಲ್ಲೋ ಆಂಧ್ರಲ್ಲೋ ಹೋಗ್ಬಿಟ್ಟು ನಮ್ಮೂರಲ್ಲಿ ಬಸ್ಸಾರು ಮಾಡ್ತೀವಿ ಅಥವಾ ನಮ್ಮಲ್ಲಿ ಇವತ್ತು ಬಸ್ಸಾರು ಮಾಡಿದ್ದೀವಿ ಅಂದರೆ ಅವ್ರು ಕೇಳ್ತಾರೆ, ಬಸ್ಸು, ಕಾರು, ಮೋಟ್ರ್ ಬೈಕು ಈ ಸಾರುಗಳೆಲ್ಲ ಮಾಡ್ತೀರಾ Karnataka ದಲ್ಲಿ ಅಂತ. ಅದು ಬಸ್ಸಾರಲ್ಲ, ಬಸಿದ ಸಾರು. Karnataka ದ ಸಾಕಷ್ಟು ಅಂದರೆ ಮೈಸೂರು ಸ್ವಲ್ಪ ಭಾಗ, ಮಂಡ್ಯ, ಹಾಸನ ಕೆಲವು ಭಾಗಗಳಲ್ಲಿ ನಮ್ಮ ಜನಗಳು ಮಾಡ್ತಕ್ಕಂತಹ ಅದ್ಭುತವಾದಂಥ ಅಡುಗೆ ಬಸ್ಸಾರು.
ಮಂಡ್ಯ
ಅದರೊಳಗೂ ಈ ನಾಟಿ ಕೋಳಿ ಬಸ್ಸಾರು ಇದೆಯಲ್ಲ, ಅದ್ಭುತವಾಗಿರುತ್ತೆ. ಯಾಕಂದರೆ ಬೆಳೆದಂಥ ರೈತರು ಬೆಳೆದಂತಹ ಕಡಲೆ ಕಾಳು ಅಥವಾ ಹೆಸರು ಕಾಳು ಅಥವಾ ಅವರೇಕಾಳು, ಇದ್ಕಿದ ಬೇಳೆ ಅವರೇಕಾಳನ್ನು ಹಾಕಿ ಬಸಿದ ಸಾರನ್ನು ಮಾಡುವಂಥ ವಾಡಿಕೆ. ಈ ಬಸಿದ ಸಾರು ಹೋಗಿ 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 ಈಸಿಯಾಗಿ ಬಸ್ಸಾರಾಗೋಗ್ಬಿಟ್ಟಿದೆ. ನೋ ಪ್ರಾಬ್ಲಮ್, ನಾವು ಬಸ್ಸಾರು ಅಂತಲೇ ಹೇಳೋಣ. ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ನಾಟಿ ಕೋಳಿ ಬಸ್ಸಾರನ್ನ ಮಾಡ್ತಾ ಇದೀವಿ. ಕಡಲೆಕಾಳನ್ನು ಬಳಸ್ತಾ ಇದ್ದೀವಿ. ಅದ್ಭುತವಾಗೈತೆ. ಯಾಕಂದರೆ ಈ ಸಾರು ಮಜಾ ಏನು ಅಂತ ಹೇಳಿದ್ರೆ, ಮೊದಲನೇ ದಿನ ಒಂದು 50% ರುಚಿ ಇರುತ್ತೆ ಅಂದರೆ ಎರಡನೇ ದಿನಕ್ಕೆ 85% ರುಚಿ ಆಗುತ್ತೆ, ಮೂರನೇ ದಿನಕ್ಕೆ 100% ರುಚಿ ಆಗುತ್ತೆ. ಹಳ್ಳಿ ಕಡೆ ಏನು ಮಾಡ್ತಾರೆ ಅಂದರೆ ಒಟ್ಟಿಗೆ ಒಂದು 10-12 ನಾಟಿ ಕೋಳಿಗಳನ್ನ ತಂದು ಕುಯ್ದು ಒಳ್ಳೆ ಈ ಕಡಲೆಕಾಳನ್ನು ಹಾಕಿ ಬಸ್ಸಾರನ್ನ ಮಾಡ್ತಾರೆ. ಅದೊಂದು 3 ದಿನ ಇಟ್ಕೊಂಡು ತಿಂತಾರೆ. ಬಿಸಿ ಬಿಸಿ ರಾಗಿ ಮುದ್ದೆ, ಅದನ್ನು ತೊಳಸಿ ಆ ಮುದ್ದೆನ ಹಂಗೆ ಹಾಕಬೇಕು, ಆ ಬಿಸಿ ಸಾರು ಇಟ್ಕೋಬೇಕು, ಪಲ್ಯ ಪಕ್ಕದಲ್ಲಿ ಇಟ್ಕೋಬೇಕು. ತಿಂತಾ ಇದ್ರೆ ಸ್ವರ್ಗಕ್ಕೆ ಕಿಚ್ಚಚ್ಚಂದ ಸರ್ವಜ್ಞ ಹಂಗಿರುತ್ತೆ ಅಡುಗೆ. ನಮ್ಮ ಕಾರ್ಯಕ್ರಮದಲ್ಲಿ ಇಂಥ ಅದ್ಭುತವಾದ ಅಡುಗೆ ಮಾಡೋಕ್ಕೋಸ್ಕರ ಸುಚಿತ್ರಾ ಬಂದಿದ್ದಾರೆ. ಮೇಡಮ್, ಶುರು ಮಾಡೋಣ.
ಶುರು ಮಾಡೋಣ. ನಾಟಿ ಕೋಳಿ ಬಸ್ಸಾರು ಬೇಕಾಗುವ ಪದಾರ್ಥಗಳು: ನಾಟಿ ಕೋಳಿ 1.5 kg, ಕಡಲೆಕಾಳು 1 ಕಪ್, ಈರುಳ್ಳಿ 2, ಚಕ್ಕೆ 2 ತುಂಡು, ಲವಂಗ 6, ಕಾಳುಮೆಣಸು ಅರ್ಧ ಟೀ ಸ್ಪೂನ್, ಬೆಳ್ಳುಳ್ಳಿ 1 ಗಡ್ಡೆ, ಹಸಿ ಶುಂಠಿ 1 ಇಂಚು, ಪುದೀನ ಸೊಪ್ಪು ಸ್ವಲ್ಪ, ಕೊತ್ತಂಬರಿ ಸೊಪ್ಪು 1/4 ಕಪ್ಪು, ಗಸಗಸೆ 1 ಟೀ ಸ್ಪೂನ್, ಹುರಿಗಡಲೆ 2 ಟೇಬಲ್ ಸ್ಪೂನ್, ಹಸಿ ತೆಂಗಿನ ತುರಿ ಅರ್ಧ ಕಪ್ಪು, ಅಚ್ಚ ಖಾರದ ಪುಡಿ 3 ಟೇಬಲ್ ಸ್ಪೂನ್, ಧನಿಯಾ ಪುಡಿ 3 ಟೇಬಲ್ ಸ್ಪೂನ್, ಟೊಮ್ಯಾಟೊ 2, ಅರ್ಶಿಣದ ಪುಡಿ 1/4 ಟೀ ಸ್ಪೂನ್, ಸಾಸಿವೆ ಸ್ವಲ್ಪ, ಕರಿಬೇವು ಸ್ವಲ್ಪ, ಫ್ರೀಡಮ್ ಕುಕ್ಕಿಂಗ್ ಆಯಿಲ್. ನಾಟಿ ಕೋಳಿ ಅಂದರೆ ಬೇಯಿಸ್ಕೋಬೇಕಾಗತ್ತೆ.
ಓಕೆ
ಬಸ್ಸಾರು ಅಂದರೆ ಅದ್ರ ಜೊತೆಗೆ ಕಾಳು, ಇಲ್ಲಿ ಕಡಲೆಕಾಳನ್ನ ತೊಗೊಂಡಿದ್ದೀನಿ, ಕಡಲೆಕಾಳು ನೆನೆಸಿರೋಂಥದ್ದು.
ಓಕೆ
ಸೊ ಎರಡೂ ಬೇಯಿಸ್ಕೋಬೇಕು.
ಓಕೆ.
ಬೇಯಿಸೋದಕ್ಕೆ ಒಂದು ಕುಕ್ಕರ್ ಬೇಕು ನನಗೆ.
ಈ ಕಡಲೆಕಾಳು ಇದೆಯಲ್ಲ, ಕೆಲವು ಕಡೆ ಕಡಲೆಕಾಳು ಹಾಕ್ತಾರೆ, ಹೆಸ್ರು ಕಾಳು ಹಾಕ್ತಾರೆ, ಇದ್ಕಿದ ಬೇಳೆ ಅವರೆಕಾಳನ್ನೂ ಹಾಕಿ ಈ ನಾಟಿ ಕೋಳಿ ಬಸ್ಸಾರನ್ನ ಮಾಡ್ತಾರೆ. ಆದರೆ ಈ ಕಡಲೆಕಾಳು ಹಾಕಿ ಮಾಡೋದೇನೇ ಒಂದು ಒರಿಜಿನಲ್ ಟೇಸ್ಟು, ಮಜಾ ಅಲ್ವಾ ಮೇಡಮ್?
ಹೌದು, ಊರುಗಳಲ್ಲಿ ಕಾಳು ಯಾವ್ದು ಬೆಳೀತಾರೆ ಅದನ್ನು ಅವರು
ಶುರು ಮಾಡೋಣ? ಹಾಕ್ತಾರೆ ಅಷ್ಟೇ.
ಕುಕ್ಕರ್ ಕೊಡಿ.
ಕುಕ್ಕರ್ ಕೊಡಲಾ? ನಾವು ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಬಳಸ್ತಾ ಇದ್ದೀವಿ TTK Prestige ಅವರ ಅಡುಗೆಯ ಸಾಮಗ್ರಿಗಳನ್ನ ಬಳಸಿ ಕಾರ್ಯಕ್ರಮದಲ್ಲಿ ಅಡುಗೆನ ಮಾಡ್ತಾಯಿದ್ದೀವಿ. ಈಗ TTK Prestige ಅವ್ರದ್ದು ಸ್ಟೈನ್ಲೆಸ್ ಸ್ಟೀಲು ಕುಕ್ಕರು ತುಂಬ ಸಖತ್ತಾಗಿದೆ, ಬೇಗ ಅಡುಗೆ ಆಗುತ್ತೆ. ಲೇಟೆಸ್ಟ್ ಟೆಕ್ನಾಲಜಿಯಿಂದ ತಯಾರು ಮಾಡಿರುವಂಥ ಕುಕ್ಕರ್ ಇದು. ಅದೇ ಕುಕ್ಕರ್ನಲ್ಲಿ ನಾವೀಗ ನಾಟಿ ಕೋಳಿನ ಹಾಕ್ತಾಯಿದ್ದೀವಿ. ಎಸ್ ಮೇಡಮ್, ಏನು ಹಾಕ್ತೀರಾ ಇದಕ್ಕೆ?
ಇಲ್ಲಿ ನಾಟಿ ಕೋಳಿ 1.5 kg ಅಷ್ಟು ನಾಟಿ ಕೋಳಿ ಇದೆ, ಕ್ಲೀನಾಗಿ ವಾಶ್ ಮಾಡಿ ಇಟ್ಟಿರೋಂಥದ್ದು.
ಓಕೆ, ಆಯಿತು.
ಸೊ ಇದು ಮತ್ತು ಕಡಲೆಕಾಳನ್ನ ಬೇಯಿಸ್ಕೋಬೇಕು ಮೊದಲನೇದಾಗಿ.
ನೀರು ಗೀರು ಹಾಕಲ್ವಾ?
ಇದನ್ನು ಹಾಕಿ ನೀರನ್ನ ಹಾಕ್ತೀನಿ.
ಹಾಕಿ ಮೇಡಮ್, ತೊಳಿ ಮೇಡಮ್.
ಸ್ಪೂನ್ ಏನಾರು
ಎಣ್ಣೆ ಗಿಣ್ಣೆ ಏನು ಹಾಕೋದು ಬೇಡವಾ?
ಫಸ್ಟ್ ಬೇಯಿಸ್ಕೊಳ್ಳೋಂಥದ್ದು.
ಓಕೆ. ನಾಟಿ ಕೋಳಿ, ನಾಟಿ ಕೋಳಿ. ಓಹೋ, ಮೊಟ್ಟೆ ಎಲ್ಲ ಇದೆ ರೀ ಸಿಕ್ಕಾಪಟ್ಟೆ. ನಾಡಿ ಏನು ಊರಿಂದ ತಂದ್ರ ನಾಟಿ ಕೋಳಿನಾ?
ಏನು ಮೊಟ್ಟೆನೂ ಇದೆ.
ಹೌದು, ಹಾಕ್ರಿ ರೀ ಮೊಟ್ಟೆ ಗೊಂಚಲ್ದು ಹಾಕ್ರಿ. ನಾಟಿ ಕೋಳಿ ಅಂದರೆ ಆ ಮೊಟ್ಟೆ ಚೀಲ ಎಲ್ಲ ಇದ್ದರೆ ಸಾರು ತುಂಬ ರುಚಿಯಾಗಿ ಆಗುತ್ತೆ. ಎಸ್, ಒಂದು 2ರಿಂದ 3 ಗಂಟೆಗಳ ಕಾಲ ನೆನೆಸಿರ್ತಕ್ಕಂಥ ಕಡಲೆಕಾಳು ಹಾಕಿ.
ಕಡಲೆಕಾಳು ಇಲ್ಲಿ 1.5 kg chicken ಅಂದರೆ 1 ಕಪ್ಪಷ್ಟು ಕಡಲೆಕಾಳನ್ನ ತೊಗೊಳ್ಳಿ. ಇದು ನೆಂದಿದೆ.
ಓಕೆ ಓಕೆ
ಸೊ ಇಲ್ಲಿ ನಾನು 1 ಕಪ್ಪಷ್ಟು ಕಡಲೆಕಾಳನ್ನ ಸೇರಿಸ್ತಾ ಇದ್ದೀನಿ.
ಓಕೆ.
ನೀರು ಹಾಕೋಣವಾ?
ಸ್ವಲ್ಪ ಉಪ್ಪು, ಕಾಳು ಮತ್ತು ಚಿಕನ್ಗೆ ಹಿಡಿಯೋಷ್ಟು ಸ್ವಲ್ಪ ಉಪ್ಪನ್ನ ಸೇರಿಸ್ಕೊಳ್ಳೋ ನಂತರ ಆಮೇಲೆ ಸಾರಿಗೆ ಎಷ್ಟು ಬೇಕೋ ಅಷ್ಟು ಸೇರಿಸ್ಕೊಳ್ಳೋ.
ಹಾಕಿ ಮೇಡಮ್. ಓಕೆ ಮೇಡಮ್, ಸ್ವಲ್ಪ ಉಪ್ಪು, ನೀರು ಹಾಕೋಣವಾ?
ನೀರು
ಓಕೆ, ಎಷ್ಟಾಕ ನೀರು?
ಹಾಕಿ, ಬಸ್ಸಾರಲ್ಲ ಅದು ಬೇಕಾಗುತ್ತೆ.
ಬಸೀದ ಸಾರು, ಬಸ್ಸಾರು.
ಸ್ವಲ್ಪ ಮಿಕ್ಸ್ ಮಾಡಿ ಲಿಡ್ನ ಕ್ಲೋಸ್ ಮಾಡಿ ಅದೆಲ್ಲ ಮುಳುಗಷ್ಟು ನೀರು ಹಾಕಿ ಸಾಕು.
ಓಕೆ ಮೇಡಮ್, ಹೇಳಿದ್ನಲ್ಲ, ಇದೆಲ್ಲ ಮಾಡಿಕೊಂಡ್ರೆ ಖಂಡಿತವಾಗಲೂ 2ರಿಂದ 3 ದಿನ ನಮ್ಮ ಹಳ್ಳಿಯ ಕಡೆಯ ಜನ ಈ ಸಾರನ್ನು ಉಪಯೋಗಿಸ್ತಾರೆ. ತುಂಬ ಚೆನ್ನಾಗಿರುತ್ತೆ. ಓಕೆ,
ನಾಟಿ ಕೋಳಿ ಅಂದರೆ ಬೇಯಬೇಕು, ಸಾಕಷ್ಟು ಗಟ್ಟಿ ಇರುತ್ತೆ, ಒಂದು 4ರಿಂದ 5 ವಿಸಲ್ ಬೇಕು.
ಎಷ್ಟು ವಿಷಲ್ ಬೇಕಾಗುತ್ತೆ ರೀ ಇದು? ಎಷ್ಟು? ಬಾಬಾ ಬಾ ಬಾ ಬಾ, 4ರಿಂದ 5 ವಿಷಲ್ ಬೇಕಾ?
ಹೌದು ಹೌದು, ನಾಟಿ ಕೋಳಿ ಬೇಯಬೇಕಲ್ಲ, ಅದು ಬೇಕು, ಅದಕ್ಕೆ ಹುರ್ಕೋಬೇಕು.
ಅದಕ್ಕೆ ಮೊದಲು ಬೇರೆ ಕೆಲಸ ಏನಾರು ಇದೆಯಾ?
ಬಸ್ಸಾರಿಗೆ ಬೇಕಾಗಂಥ ಮಸಾಲೆನ ಹುರ್ಕೊಳ್ಳೋಣ.
ದಯವಿಟ್ಟು ಹುರ್ಕೊಳ್ರಿ. ಏನು ಕೊಡಲಿ ನಿಮಗೆ?
ಅದು 5 ವಿಸಲ್ ಬರೋಷ್ಟರಲ್ಲಿ ಬಸ್ಸಾರಿಗೆ ಬೇಕಾಗೋಂಥದ್ದನ್ನ ಮಸಾಲೆನ ಹುರ್ಕೊಳ್ಳೋಣ.
ಹ್ಞೂ
ಒಂದು ಸೈಡು ಒಂದು ಪ್ಯಾನ್ ಇಟ್ಟು
ಓಕೆ, ಪ್ಯಾನ್ ಕೊಡಲಾ? ಎಸ್ ಮೇಡಮ್, ಎಣ್ಣೆ ಹಾಕ್ಲಾ?
ಆಮೇಲೆ
ನಮ್ಮ ಇವತ್ತಿನ ಕಾರ್ಯಕ್ರಮ ನಾವು ಬಳಸ್ತಾ ಇದೀವಿ ಫ್ರೀಡಮ್ ಹೆಲ್ದಿ ಕುಕ್ಕಿಂಗ್ ಆಯಿಲ್. ಇದರೊಳಗೆ ವಿಟಮಿನ್ ಎ, ಡಿ, ಇ ಎಲ್ಲ ಇದೆ. ಕಡಿಮೆ ಆಯಿಲ್ನಲ್ಲಿ ಹೆಚ್ಚು ಪದಾರ್ಥಗಳನ್ನ ಉಪಯೋಗಿಸುವಂಥದ್ದು, ಹೆಚ್ಚು ಪದಾರ್ಥಗಳನ್ನ ಕರಿಯುವಂಥದ್ದು. ಜಾಸ್ತಿ ಕರೆದ ಮೇಲೆ ಗೊತ್ತಾಗುತ್ತೆ ಇಷ್ಟೇ ಇಷ್ಟು ಎಣ್ಣೆ ಖರ್ಚಾಗಿರುತ್ತೆ. ಯಾಕಂದರೆ ಅದೇ ಇದರ ತಾಕತ್ತು. ಯಾಕಂದರೆ ಕೊಬ್ಬು ತುಂಬ ಕಡಿಮೆ ಇದೆ ಇದರೊಳಗಡೆ, ಕೊಲೆಸ್ಟ್ರಾಲ್ ಕಡಿಮೆ ಇದೆ, ಆರೋಗ್ಯಕ್ಕೆ ಒಳ್ಳೆಯದಾಗಿರುವಂಥ ಎಣ್ಣೆ ಇದೊಂದೇನೆ. ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ಬಳಸ್ತಾ ಇದ್ದೀವಿ ಫ್ರೀಡಮ್ ಹೆಲ್ದಿ ಕುಕ್ಕಿಂಗ್ ಆಯಿಲ್.
ಸಾಕು, 1 ಟೇಬಲ್ ಸ್ಪೂನ್ ಅಷ್ಟು ಸಾಕಾಗುತ್ತೆ.
ಓಕೆ, ಹುರ್ಕೊಂಡು ರುಬ್ಕೋಬೇಕಲ್ಲ, ಹುರ್ಕೋಬೇಕು, ರುಬ್ಕೋಬೇಕು, ತಿರ್ಗಾ ಕೂಗಿಸ್ಬೇಕು, ತಿರ್ಗಾ ಒಗ್ಗರಣೆ ಹಾಕಬೇಕು.
ಹೌದು,
ಬಸ್ಸಾರು ಅಷ್ಟು ಈಸಿಯಾಗಿ ಆಗಲ್ಲ, ಬರ್ಕೊಳ್ಳಿ.
ಹಳೆ ಅಡುಗೆ ಅಲ್ಲ,
ಹೌದೌದೌದೌದು. ಅಲ್ಲ, ರುಚಿಯಾಗಿ ಆಗಬೇಕು ಅಂದರೆ ಒಂದಷ್ಟು ಕೆಲಸಗಳು ಇದ್ದೇ ಇರುತ್ತೆ. ಇದೇನು ಕಾಟಾಚಾರಕ್ಕೆ ಮಾಡೋ ಕೆಲಸ ಅಲ್ಲ. ಯಾಕಂದರೆ 2-3 ದಿನಗಳ ಕಾಲ ಇದು ಉಳ್ಕೋಬೇಕು ಅಂತ ಹೇಳಿದ್ರೆ ಒಂದಷ್ಟು ಕೆಲಸ ಇರಬೇಕು.
ಅಷ್ಟು ಹುರಿದೇ ಮಾಡಬೇಕು.
ಎಸ್.
ಎಣ್ಣೆ ಕಾದಿದೆ, ಈಗ ಈರುಳ್ಳಿನ ಸೇರಿಸ್ತಾ ಇದ್ದೀನಿ.
ಹ್ಞೂ ಹ್ಞೂ yes.
2 ಈರುಳ್ಳಿ ತೊಗೊಂಡಿದ್ದೀನಿ ಇಲ್ಲಿ.
ಓಕೆ
ಖಾರಕ್ಕೆ ಅಂದರೆ ಮಸಾಲೆಗೆ, ಬಸ್ಸಾರಿನ ಮಸಾಲೆಗೆ 2 ಈರುಳ್ಳಿ,
ಓಕೆ ಓಕೆ
1 ಇಂಚ್ದು 2 ಪೀಸಷ್ಟು ಚಕ್ಕೆ,
ಓಕೆ ಹಾಕಿ ಮೇಡಮ್.
ಒಂದು 6 ಲವಂಗ,
ಓಕೆ,
ಕಾಳು ಮೆಣಸು ಅರ್ಧ ಟೀ ಸ್ಪೂನ್ ಕಾಳು ಮೆಣಸು, ಬೆಳ್ಳುಳ್ಳಿ ಒಂದು ದೊಡ್ಡ ಗಡ್ಡೆಯಷ್ಟು ಬೆಳ್ಳುಳ್ಳಿ ಬೇಕಾಗುತ್ತೆ ಇದಕ್ಕೆ ಮಸಾಲೆಗೆ.
ಹಾಕಿ ಮೇಡಮ್. Yes madam. ಹಾಂ, ಹಾಕಿ ಮೇಡಮ್, ಹಾಕಿ. ಹಾಂ, ಬೆಳ್ಳುಳ್ಳಿ, ಆಮೇಲೆ
ಹಸಿ ಶುಂಠಿ
ಹಸಿ ಶುಂಠಿ.
1 ಇಂಚಿನ ಹಸಿ ಶುಂಠಿ.
ಶುಂಠಿ ಚೆನ್ನಾಗಿ ಹುರಿದು ಯಾವಾಗ ಮಾಡ್ತೀವೋ ಅದೊಂದು 2-3 ದಿನ ಸಸ್ಟೈನ್ ಆಗುತ್ತೆ ನಿಮಗೆ, ಅಲ್ವೇನ್ರಿ?
ಹೌದು ಹೌದು,
ಓಕೆ,
ಬಟ್ ಇದು ಬೇರೆ ರುಚಿ. ಯೂಶಲಿ ಕಾಳು ಸೊಪ್ಪು ಎಲ್ಲ ಹಾಕಿ ನಾವು ಬಸ್ಸಾರು ಮಾಡ್ತಾ ಇರ್ತೀವಿ.
ಎಸ್. ಹೌದು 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 ಹೌದು, ಎಸ್, ಹೌದು.
ಇಲ್ಲಿ ನಾನ್ ವೆಜ್ಜಿನ ಬಸ್ಸಾರು ಇದು.
Yes madam.
ಪುದೀನ ಸೊಪ್ಪು ಸ್ವಲ್ಪ,
ಓಕೆ
1/4 ಕಪ್ಪಷ್ಟು ಕೊತ್ತಂಬರಿ ಸೊಪ್ಪು,
ಓಕೆ,
ಗಸಗಸೆ 1 ಟೀ ಸ್ಪೂನಷ್ಟು ಗಸಗಸೆ.
ಹಾಕಿ ಮೇಡಮ್. Yes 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 yes.
ಇದು ಒಳ್ಳೆ ಗಟ್ಟಿಯಾಗುತ್ತೆ ಬಸ್ಸಾರು ಹಾಗೂ ರುಚಿನೂ ಕೊಡುತ್ತೆ.
ಹೌದು ಹೌದು, ತಿಂದ ತಕ್ಷಣ ನಿದ್ದೆನೂ ಬರುತ್ತೆ. ಬಸ್ಸಾರಲ್ಲಿ ಒಳ್ಳೆ ಮುದ್ದೆ ತಿಂದ್ಬಿಟ್ಟು ಪಾಚೊಂಬಿಟ್ರೆ ಎಂಥ ನಿದ್ದೆ ಬರುತ್ತೆ ಗೊತ್ತೇನ್ರಿ. ಟ್ರೈ ಮಾಡಿ ನೋಡಿ ಒಂದ್ಸರಿ. ಓಕೆ
ಹುರ್ಗಡ್ಲೆ ಒಂದು 2 ಟೇಬಲ್ ಸ್ಪೂನಷ್ಟು ಹುರ್ಗಡ್ಲೆ.
ಓಕೆ Okay okay.
ಹುರ್ಗಡ್ಲೆ ಮತ್ತು ಗಸಗಸೆ ಒಂದು ಬಸ್ಸಾರಿಗೆ ಒಳ್ಳೆ ರುಚಿ ಮತ್ತು ಆ ಥಿಕ್ನೆಸ್ನ ಕೊಡುತ್ತೆ.
ಹೌದು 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 ಹೌದು.
ಗ್ಯಾಸ್ನ ಆಫ್ ಮಾಡಿ.
ಹಾಂ,
ಹಸಿ ತೆಂಗಿನ ತುರಿ ಒಂದು ಅರ್ಧ ಕಪ್ಪಷ್ಟು ಹಸಿ ತೆಂಗಿನ ತುರಿ,
ಓಕೆ ಓಕೆ
ಅರ್ಧ ಕಪ್ಪಷ್ಟು ಬೇಕಾಗುತ್ತೆ ಸಾರಿಗೆ.
ಓಕೆ.
ಅರ್ಧ ಕಪ್ಪಷ್ಟು ಹಸಿ ತೆಂಗಿನ ತುರಿ.
ಇದೇನ್ರಿ ಸೌಂಡೇ ಬರಲಿಲ್ಲ ಇದು?
ಅದಿನ್ನು ಬೇಯಬೇಕಲ್ಲ, ಅಷ್ಟು ಬೇಗ ಬಂದ್ಬಿಡುತ್ತಾ ನಿಮಗೆ.
ಹಾಂ, 5 ವಿಷಲ್ ಕೂಗ್ಬೇಕಿನ್ನ, ಯಾವ ಕೋಳಿ ಕೂಗುತ್ತೋ ಏನೋ. ಓಕೆ, ಮಸಾಲ ಎಲ್ಲ ತಯಾರಾಯಿತು. ಫೈನಲಾಗಿ ಇದಕ್ಕೆ ತೆಂಗಿನಕಾಯಿ ಕೂಡ ಹಾಕಿದ್ದೀವಿ. ಇಲ್ಲಿ ಕಾಯ್ತಾ ಇದೀವಿ, ಎಲ್ಲಪ್ಪ ಇನ್ನೂ ಕೋಳಿ ಕೂಗಲಿಲ್ಲ ಕೋಳಿ ಕೂಗಲಿಲ್ಲ ಅಂತ. ಕೋಳಿ ಕೂಗುತ್ತೆ. ಅದಕ್ಕಿಂತ ಮೊದಲು ಹೋಗಿ ನಮ್ಮ ಸ್ಪಾನ್ಸರ್ಸ್ಗೆಲ್ಲ ಒಂದು thanks ಹೇಳಿ ಬರೋಣ. ನೀವು ಅಡುಗೆ ಮಾಡಲು ಫ್ರೀಡಮ್ ಆಯಿಲ್ ಬಳಸ್ತಿದ್ದೀರಾ ಅಂದರೆ ಕಡಿಮೆ ಎಣ್ಣೆ ಬಳಸ್ತಿದ್ದೀರಾ ಅಂತಲೇ ಅರ್ಥ. ವಿಟಮಿನ್ ಎ, ಡಿ ಮತ್ತು ಇ ಹೊಂದಿರುವ ಇದು 0 ಕೊಲೆಸ್ಟ್ರಾಲ್ ಮತ್ತು 0 ಫ್ಯಾಟಿ ಆಸಿಡ್ ಆಯಿಲ್. ಇದು ನಿಮ್ಮ ಆರೋಗ್ಯವನ್ನು ಕಾಪಾಡೋದ್ರ ಜೊತೆಗೆ ನೀವು ಮಾಡೋ ಅಡುಗೆಗೆ ಹೊಸ ರುಚಿಯನ್ನು ನೀಡುತ್ತೆ. ಅಂದರೆ tasty and healthy perfect balance ಇರೋ ಅಡುಗೆ ಎಣ್ಣೆ ಫ್ರೀಡಮ್ ಹೆಲ್ದಿ ಕುಕಿಂಗ್ ಆಯಿಲ್. ಅಡುಗೆ ನೀರಿನ ಸಿಲಿಂಡರ್ ಹೊರತುಪಡಿಸಿ ಬೆಂಕಿ ಹತ್ತಲು ಕಾರಣವಾಗಬಹುದಾದ ಬೇರೆ ಯಾವುದೇ ವಸ್ತುಗಳನ್ನು ಅಡುಗೆ ಮನೆಯಲ್ಲಿ ಇಡಬೇಡಿ. ಸ್ಟವನ್ನು LPG ಸಿಲಿಂಡರ್ಗಿಂತ ಕನಿಷ್ಠ 6 ಇಂಚು ಎತ್ತರದಲ್ಲಿ ರಭಸವಾಗಿ ಗಾಳಿ ಬೀಸುವ ಸ್ಥಳದಿಂದ ದೂರದಲ್ಲಿ ಇಡಿ. ಬಳಕೆಯ ನಂತರ ಅಥವಾ ಹೊರಗೆ ಹೋಗುವಾಗ ಸ್ಟವ್ ನಾಬ್ ಮತ್ತು ರೆಗ್ಯುಲೇಟರ್ಗಳನ್ನ ಆಫ್ ಮಾಡಿ. ನಿಮ್ಮ ಸೇಫ್ಟಿಗಾಗಿ ಸುರಕ್ಷಾ LPG ಪೈಪನ್ನು ಪ್ರತಿ 5 ವರ್ಷಕ್ಕೊಮ್ಮೆ ಬದಲಿಸಿ. ಗ್ಯಾಸ್ ಲೀಕೇಜ್ ಆಗ್ತಿದ್ರೆ ಸಿಲಿಂಡರ್ನ ಸೇಫ್ಟಿ ನಾಬನ್ನು ಮುಚ್ಚಿ. ತಕ್ಷಣ ನಿಮ್ಮ ಇಂಡಿಯನ್ ಡಿಸ್ಟ್ರಿಬ್ಯೂಟರ್ ಸಂಪರ್ಕಿಸಿ ಅಥವಾ 1906 ಹೆಲ್ಪ್ಲೈನ್ಗೆ ಕರೆ ಮಾಡಿ. ನೀವು TTK ಪ್ರೆಸ್ಟೀಜ್ನ ಹೊಸ ಇನ್ನೋವೇಟಿವ್ ಅಪ್ಲಯನ್ಸಸ್ ಬಳಸಿಕೊಂಡು ಅಡುಗೆ ಮಾಡಿದ್ರೆ ಈ ಕೆಲಸ ನಿಮಗೆ ಕಷ್ಟವೇ ಅನಿಸಲ್ಲ. ನಿಮ್ಮಂತೆ ಇವು ಕೂಡ ಸ್ಮಾರ್ಟರ್ ಆ್ಯಂಡ್ ಫಾಸ್ಟರ್. ಅಂದರೆ ಎಲ್ಲ ಫಟಾಫಟಾಗಿ ಮುಗಿಬೇಕು ಅನ್ನೋ ನಮ್ಮ ಲೈಫ್ ಸ್ಟೈಲ್ಗೆ ಪರ್ಫೆಕ್ಟ್ ಅಪ್ಲಯನ್ಸಸ್ ಇವು. ಮಾಡರ್ನ್ ಟೆಕ್ನಾಲಜಿ ಬಳಸಿ ತಯಾರಿಸಿರೋ ಈ ಅಪ್ಲಯನ್ಸಸ್ ನಮ್ಮ ಸಾಂಪ್ರದಾಯಿಕ ಅಡುಗೆ ಪದ್ಧತಿಗೂ ಹೊಂದಿಕೆ ಆಗುವಂತಿದೆ. ಅಷ್ಟೇ ಅಲ್ಲ, ಅಡುಗೆ ಮನೆಯಲ್ಲಿ ಇವು ಹೆಚ್ಚು ಜಾಗವನ್ನು ಆವರಿಸಿಕೊಳ್ಳದಂತೆ ಇವುಗಳನ್ನು ಸ್ಟೈಲಿಶ್ ಆಗಿ ರೂಪಿಸಲಾಗಿದೆ. ಇವತ್ತು TTK ಪ್ರೆಸ್ಟೀಜ್ನ ಬಳಸಿಕೊಂಡೇ ಈ ಅಡುಗೆ ಮಾಡ್ತಿದ್ದೀವಿ.
ಸೊ ಗ್ಯಾಸ್ನ ಆಫ್ ಮಾಡಿದರೆ ಸಾಕು, ಕಾಯಿನ ಹುರ್ಕೋಬೇಕಾಗಿಲ್ಲ.
ಓಕೆ ಓಕೆ ಮೇಡಮ್,
ಆ ಬಿಸಿ ಅಷ್ಟೇ ಫ್ರೈ ಮಾಡಿಕೊಂಡ್ರೆ ಸಾಕು.
ಆಯಿತು ಮೇಡಮ್, ಆಯಿತು.
ಇದನ್ನು ಈಗ ತಣ್ಣಗೆ ಮಾಡಿಕೊಂಡು ಇದಕ್ಕೆ ಖಾರದ ಪುಡಿ, ಧನಿಯಾ ಪುಡಿ ಎಲ್ಲ ಸೇರಿಸಿ ರುಬ್ಕೋಬೇಕು.
ರುಬ್ಬಿಡೋದಾ?
ಅಚ್ಚ ಖಾರದ ಪುಡಿ ಗ್ಯಾಸ್ ಆಫ್ ಆಗಿದೆ, ಈಗ ಸೇರಿಸ್ತಾ ಇದ್ದೀನಿ.
ಆಯಿತು ಮೇಡಮ್. ಓಕೆ, ಅಚ್ಕಾರದ ಪುಡಿ.
3 ಟೇಬಲ್ ಸ್ಪೂನಷ್ಟು ರೆಡ್ ಚಿಲ್ಲಿ ಪೌಡರ್,
ಯಾಕಂದರೆ ಇದು 1.5 kg ಇದೆ ನಾಟಿ ಕೋಳಿ ನೆಟ್ಟು. ಧನಿಯಾ ಪುಡಿ 2 ಸ್ಪೂನಾ?
ಧನಿಯಾ ಪುಡಿ. ಇಲ್ಲ, ಅದು 3, 3 4.
ಅದು 3 ಸ್ಪೂನಾ? ಎಲ್ಲ 3 3 ಸ್ಪೂನು. 3 ಸ್ಪೂನ್ ಸಾಕು, 3 3.5 ಸ್ಪೂನು ಹಾಕ್ಕೊಳ್ರಿ, ಮಜಾ ಹೊಡೀರಿ. ಓಕೆ, ಆಮೇಲೆ
ಟೊಮೆಟೊ 2.
ಓಕೆ 2 ಟೊಮೆಟೊನಾ? ಟೊಮೆಟೊ, ಅಚ್ಕಾರದ ಪುಡಿ, ಧನಿಯಾ ಪುಡಿ ಎಲ್ಲವನ್ನು ಸೇರಿಸಿ ಇವಾಗ ಚೆನ್ನಾಗಿ ಫ್ರೈ ಮಾಡಿರ್ತಕ್ಕಂಥ ನೀರನ್ನು ಬೆರೆಸ್ಕೊಂಡಿದ್ದೀವಿ. ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ಬಳಸ್ತಾ ಇದ್ದೀವಿ TTK Prestige ಅವರ ಮಿಕ್ಸಿನ ಬಳಸ್ತಾ ಇದ್ದೀವಿ. ಅದು ತುಂಬ ಚೆನ್ನಾಗಿದೆ. ಎಂಡೋರಾ ಅಂತ ಹೊಸ ಮಾಡಲ್ಲು, ಒಂದು 4 ಜಾರ್ ಬರುತ್ತೆ. ಲೇಟೆಸ್ಟ್ ಟೆಕ್ನಾಲಜಿಯಿಂದ ತಯಾರಾಗಿರ್ತಕ್ಕಂಥ ಎಂಡೋರಾ ಬ್ರ್ಯಾಂಡಿನ TTK Prestige ಮಿಕ್ಸರ್ನ ಬಳಸ್ತಾ ಇದ್ದೀವಿ. Yes madam.
ಈಗ ಬಸ್ಸಾರಿಗೆಲ್ಲ ಹುರ್ಕೊಂಡಿದ್ದೀವಿ.
ಓಕೆ.
ಇದನ್ನು ಕಂಪ್ಲೀಟಾಗಿ ನುಣ್ಣಗೆ ರುಬ್ಕೋಬೇಕು.
ನುಣ್ಣಿಗೆ ಅಂದರೆ ಗಂಧ ತೈದಂಗೆ ಅಂತಾರೆ. ಗಂಧ ತೈದಂಗೆ ಅದನ್ನು ಚೆನ್ನಾಗಿ ರುಬ್ಕೋಬೇಕು. ಬನ್ನಿ ಮೇಡಮ್, ರುಬ್ಕೊಳ್ಳಿ. ಆಯಿತಾ ಮೇಡಮ್?
ಆಗಿದೆ.
ಚೆನ್ನಾಗಾಯ್ತಾ? ಗಂಧದ ಥರ ಚೆನ್ನಾಗಿ ನೇಯ್ದುಬಿಟ್ರೆ ಅದನ್ನೆಲ್ಲ ನಿಮಗೆ.
ಹೌದು,
ಓಕೆ, ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಒಳ್ಳೆ ನಮ್ಮ TTK Prestige ಅವರ ಮಿಕ್ಸಿನಲ್ಲಿ ಚೆನ್ನಾಗಿ ಗ್ರೈಂಡ್ ಮಾಡ್ಕೊಂಡಿದ್ದೀವಿ. ಗಂಧಕ್ಕಿಂತ ಜಾಸ್ತಿ ನೈಸ್ ಆಗಿಬಿಟ್ಟಿದೆ.
ಇಲ್ಲ ಚೆನ್ನಾಗಿದೆ ಅದು.
ಚೆನ್ನಾಗಿದಲ್ಲ?
ತುಂಬ ಇತ್ತು ಮಸಾಲೆ ನೋಡಿ, ಎಷ್ಟು ಬೇಗ ನುಣ್ಣಗಾಗಿದೆ.
ಎಸ್ Yes madam.
1000 ವ್ಯಾಟ್ಸ್ ಇದೆ ಅದು. ಚೆನ್ನಾಗಿ
ಏ ಅದೆಲ್ಲ ಅಡುಗೆ ಮಾಡೋರಿಗೆ ಮಾಡಿರೋಂಥದ್ರಿ. TTK Prestige ಅವರು ನಂಬರ್ 1 ಅವರು ಕುಕ್ಕಿಂಗ್ ವೇರ್ಗಳಲ್ಲಿ.
ನೈಸಾಗಿ ಆಗಿದೆ. ಹೌದು,
ಶುರು ಮಾಡೋಣ, ಓಪನ್ ಮಾಡಲ ಇದನ್ನ?
ತಣ್ಣಗಾಗಿದೆ.
ಈ ತಣ್ಣಗಾಗಿದೆ.
ಚಿಕನ್ ಬೆಂದಿದೆ ನೋಡಿಕೊಂಡು ಅದನ್ನು ಈಗ ಆ ಪೀಸಸ್ನ ಸಪ್ರೇಟ್ ಮಾಡಿಕೊಂಡು ಬೆಂದಿರೋಂಥ ಸೂಪ್ ಏನಿದೆ ಅದನ್ನು ಸಪ್ರೇಟ್ ತೊಗೊಂಡು ಸಾರು ಮಾಡೋಂಥದ್ದು.
ಎಸ್, ಓಕೆ. ಇವಾಗ ನಾನು ಏನು ಮಾಡಬೇಕು?
ಚಿಕನ್ನ ಫ್ರೈ ಮಾಡಬೇಕು, ಬಸ್ಕೋಬೇಕು, ಬಸಿದ ಸಾರು.
ಬಸಿದ ಸಾರು, ಬಸ್ಸಾರು. ಓಹೋ, ಏನೋ ಹೊಸ ಟೆಕ್ನಾಲಜಿ ಎಲ್ಲ ತಂದ್ಬಿಟ್ಟಿದ್ದೀರಾ? ವಾ, ಬಸಿಯೋಕ್ಕೊಂದು ಮಿಷಿನಾ? Okay, very good.
ಆಗುತ್ತಾ ನಿಮಗೆಲ್ಲ ಮಾಡ್ತಾ?
ಅಂದರೆ ವೆರಿ ಸಿಂಪಲ್ಲು. ಈ ಒಳಗೆ ಕಾಳು ಮತ್ತು ಚಿಕನ್ ಎಲ್ಲ ಒಂದು ಕಡೆಗೆ ಬರುತ್ತೆ, ಒಳಗಡೆ ಇರ್ತಕ್ಕಂಥ ಸೂಪ್ ಒಂದು ಕಡೆಗೆ ಹೋಗುತ್ತೆ. ಹಾಕೋಣ? ಏನು ಬೇಕಾಗಿಲ್ಲ ಅನ್ಸುತ್ತೆ. ಎಸ್ ಮೇಡಮ್, ಏನು ಮಾಡಬೇಕು?
ಸೊ ಈಗ ಫ್ರೈ ಏನು ಮಾಡ್ಕೋತೀವಿ, ಅದಕ್ಕೆ ಸ್ವಲ್ಪ ಮಸಾಲೆನ ರುಬ್ಬಿರೋಂಥದ್ದನ್ನು ತೆಗ್ದಿಟ್ಕೋತೀನಿ.
ಓಕೆ, ಎತ್ತಿಟ್ಕೊಳ್ತೀರಿ. ಆಯಿತು, ತೋರಿಸ್ಬೇಕಾ ಎಷ್ಟಿದೆ ಅಂತ?
ಒಂದು ಅರ್ಧ ಕಪ್ಪಷ್ಟು ತೆಗ್ದಿಟ್ಕೊಳ್ಳೋಣ.
1.5 kg chicken ಅಂತ ಇರಲಿ, ಇಷ್ಟು ಕಡಿಮೆ ಆಗ್ಬಿಟ್ಟೈತಲ್ರಿ.
ನಾಟಿ ಕೋಳಿ ಅಂದರೆ ಮೂಳೆ ಜಾಸ್ತಿ ಇರುತ್ತಲ್ಲ.
ಏನೋ ಸಖತ್ತಾಗಿರೋ ಕೋಳಿ.
Yes madam.
So ಇಷ್ಟು ಸಾಕಾಗುತ್ತೆ, ಒಂದು ಅರ್ಧ ಕಪ್ಪಷ್ಟು ಪಲ್ಯಕ್ಕೆ, ಅಂದರೆ ಫ್ರೈಗೆ ಮಸಾಲೆನ.
ಆಯಿತು ಮೇಡಮ್, ಆಯಿತು. ನೆಕ್ಸ್ಟ್
ಈಗ ಸಾರಿಗೆ ಒಗ್ಗರಣೆ ಹಾಕ್ಕೊಳ್ಳೋಣ ಬಸ್ಸಾರಿಗೆ.
ಹಾಕೊಳ್ಳಿ. Yes madam.
ನಾಟಿ ಕೋಳಿ ಬಸ್ಸಾರು ಪಲ್ಯಕ್ಕೆ ಬೇಕಾಗುವ ಪದಾರ್ಥಗಳು: ಸಾಸಿವೆ ಸ್ವಲ್ಪ, ಈರುಳ್ಳಿ 1, ಹಸಿ ಮೆಣಸಿನ್ಕಾಯಿ 4, ಗರಂ ಮಸಾಲ 1/4 ಟೀ ಸ್ಪೂನ್, ಕಾಳು ಮೆಣಸಿನ ಪುಡಿ 1/4 ಟೀ ಸ್ಪೂನ್, ರುಬ್ಬಿರುವಂಥ ಮಸಾಲೆ ಅರ್ಧ ಕಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಫ್ರೀಡಮ್ ಕುಕ್ಕಿಂಗ್ ಆಯಿಲ್.
ನಾವೀಗ TTK Prestige cooking ಪಾಟಲ್ಲಿ ಒಳ್ಳೆ ಒಂದು ಬಸ್ಸಾರು ಮಾಡೋಣ. ಎಸ್ ಮೇಡಮ್, ಸಾರು ಮಾಡ್ಕೋತೀರಲ್ಲ ಫಸ್ಟು, ಹೇಳಿ ಏನೇನು ಹಾಕ್ಲಿ ಇದಕ್ಕೆ?
ಹಾಂ, ಒಗ್ಗರಣೆ ಸಾರಿಗೆ ಎಣ್ಣೆ
ಓಕೆ, ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ಬಳಸ್ತಾ ಇದ್ದೀವಿ Freedom healthy cooking oil, vitamin A, D, E ಎಲ್ಲ ಇದೆ. ಎಷ್ಟು ಬೇಕು ಆಯಿಲು?
2 ಟೇಬಲ್ ಸ್ಪೂನ್ ಅಷ್ಟು ಹಾಕಿ ಸಾಕು.
ಸಾಕಲ್ಲ? ಓಕೆ. ಎಷ್ಟು ಜಿಡ್ಡಿನಂಶ ಬಿಟ್ಟಿರುತ್ತೋ ಅಷ್ಟು ನಾಟಿ ಕೋಳಿ ಸಾರು ಅಥವಾ ಯಾವುದೇ ಮಟನ್ ಸಾರು ಚೆನ್ನಾಗಾಗುತ್ತೆ ಅಂತ. ಜಿಡ್ಡೇ ಬಿಟ್ಟಿಲ್ಲ ಅಂತ ಇಟ್ಕೊಳ್ಳಿ, ಸಾರು ನೀವೇನು ಹಾಕಿ ಮಾಡಿದ್ರು ಚೆನ್ನಾಗಾಗಲ್ಲ ಅದು. ಹಾಕಿ, ಕಾದಿದೆ ಹಾಕಿ.
ಸಾರು ಒಗ್ಗರಣೆಗೆ ಎಣ್ಣೆ ಕಾದಿದೆ. ಸಾಸಿವೆ ಸ್ವಲ್ಪ,
ಓಕೆ, ಎಸ್,
ಬೆಳ್ಳುಳ್ಳಿ ಒಂದೆರಡು ಜಜ್ಜಿರಂಥ ಬೆಳ್ಳುಳ್ಳಿ,
ಓಕೆ
ಕರಿಬೇವು ಸ್ವಲ್ಪ,
ಓಕೆ. ಏನದು?
ಸಾರಿಗೆ ಬಸ್ಸಾರಿಗೆ ರುಬ್ಬಿರೋಂಥ ಖಾರನ ಮಸಾಲೆನ ಸೇರಿಸ್ತಾ ಇದ್ದೀನಿ.
ಖಾರ, ಮಸಾಲ.
ಈಗ ಬಸ್ಕೊಂಡಿರೋ ಸೂಪ್ನ ಸೇರಿಸ್ತಾನೆ.
ಓಕೆ, ಬಸಿದ ಸಾರು ತಯಾರಾಗ್ತಾ ಇದೆ. ವೆರಿ ಗುಡ್ಡಾ.
ಸೊ ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ, ಯಾಕಂದರೆ ಕುದ್ದಿ ಕುದ್ದಿ ಗಟ್ಟಿ ಆಗುತ್ತೆ. ನಂತರ ಬಸ್ಸಾರು 2 ದಿನಕ್ಕೆ ತಿನ್ನಂಥದ್ದು ಮತ್ತೆ ಗಟ್ಟಿ ಆಗುತ್ತೆ.
ಓಕೆ ಓಕೆ ರೀ, ಗ್ಲಾಸಲ್ಲೆಲ್ಲ ಹಾಕೊಂಡು ಕುಡಿತಾರ್ರಿ ಇದನ್ನ, ನೀವು ನೋಡಿಲ್ಲ ಅಷ್ಟೇ.
ಹೌದು,
ಒಂದು ಗ್ಲಾಸಲ್ಲಿ ಪಕ್ಕದಲ್ಲಿ ಬೇರೆ ಇಟ್ಕೊಂಡು, ಆದರೂ ಮಜಾನೇ ಬೇರೆ. ಅದ್ಭುತವಾಗಿರುವಂಥ ಬಸ್ಸಾರು ತಯಾರಾಗಿದೆ. ಬಸ್ಸಾರು ನೋಡ್ತಾ ಇದ್ರೆ ಗೊತ್ತಾಗ್ತಾ ಇದೆ ಎಷ್ಟು ಮಜವಾಗಿದೆ ಅಂತ. ಇದ್ರ ಜೊತೆಗೆ ಪಲ್ಯವನ್ನು ಮಾಡಿಬಿಟ್ರೆ, ಪಕ್ಕದಲ್ಲಿ ಮುದ್ದೆ ಇಟ್ಕೊಂಡ್ಬಿಟ್ರೆ, ಆಹಾ, ಸ್ವರ್ಗಕ್ಕೆ ಕಿಚ್ಚ ಚೆಂದ ಸರ್ವಜ್ಞ. ಅದ್ಭುತವಾಗಿರುವಂಥ ಬಸ್ಸಾರು ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ. ಓಕೆ, ಏನು ಕೊಡ್ಲಿವಿ ನಿಮಗೆ? ಪಲ್ಯ ಮಾಡೋಕ್ಕಾ?
ಕಡಾಯಿ ಇಡಿ.
ಎಸ್, ತೊಗೊಳ್ಳಿ ಮೇಡಮ್.
ಕಡಾಯಿಲಿ ಚಿಕನ್ನಲ್ಲಿ ಫ್ರೈ ಮಾಡ್ಕೊಳ್ಳೋಣ.
ಓಕೆ
ಪಲ್ಯ ಅಥವಾ ಚಿಕನ್ ಪಲ್ಯ, ಚಿಕನ್ ಫ್ರೈ ಏನಾರು ಹೇಳ್ಬೋದು.
ಓಕೆ
ಹಳ್ಳಿ ಶೈಲಿಲಾದರೆ ಚಿಕನ್ ಪಲ್ಯ, ಇಲ್ಲಾಂದರೆ ಇಲ್ಲೆಲ್ಲ ಫ್ರೈ ಅಂತ ಹೇಳ್ಕೊಬೋದು.
ಓಕೆ. ಏಯ್, ಫ್ರೈಗೆ ಅಂತೆಲ್ಲ ಹೇಳ್ಬೇಡ ಗುರು, ಇದು ಬಸ್ಸಾರು, ಇದು ಪಲ್ಯವೇ.
ಒಂದು ಸೈಡ್ ಸಾರು, ಒಂದು ಸೈಡು ಪಲ್ಯ.
ಓಕೆ, ಏನು ಕೊಡಲಿ ಇವಾಗ? ಎಣ್ಣೆ ಬೇಕಾ? ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ಬಳಸ್ತಾ ಇದ್ದೀವಿ ಫ್ರೀಡಮ್ ಆಯಿಲನ್ನು. Healthy Freedom oil, vitamin A, D ಎಲ್ಲ ಇದೆ.
ಸಾಕು, 2 ಸ್ಪೂನ್ ಅಷ್ಟು
ಕಡಿಮೆ ಎಣ್ಣೆಯಲ್ಲಿ ಜಾಸ್ತಿ ಪದಾರ್ಥಗಳನ್ನ ಕರಿಯುವಂಥದ್ದು. ಈಗ ಪಲ್ಯಕ್ಕೆ ಒಂದು ಒಗ್ಗರಣೆ ಕೊಟ್ಟರೆ ಪಲ್ಯ ತಯಾರಾಗುತ್ತೆ. ಟೋಟಲ್ ಆಗಿ ನಾಟಿ ಕೋಳಿ ಬಸ್ಸಾರು ತಯಾರಾಗಿದೆ. ಬಸ್ಸಾರು ತಯಾರಾಗಿದೆ. ಬಸ್ಸಾರಿನ ಜೊತೆಗೆ ಬೇಕಾಗಿರೋದೇ ಈ ನಾಟಿ ಕೋಳಿಯ ಪಲ್ಯ.
ಎಣ್ಣೆ ಕಾದಿದೆ. ಸ್ವಲ್ಪ ಸಾಸಿವೆ,
ಓಕೆ ಮೇಡಮ್. ಸಾಸಿವೆ.
ಕರಿಬೇವು ಸ್ವಲ್ಪ,
ಓಕೆ
ಸಣ್ಣದಾಗಿ ಹೆಚ್ಚಿರೋಂಥ ಈರುಳ್ಳಿ ಒಂದು,
ಓಕೆ.
ಇಲ್ಲಿ ಈರುಳ್ಳಿ ಏನು ಬ್ರೌನ್ ಆಗಬೇಕಾಗಿಲ್ಲ, ಸ್ವಲ್ಪ ಅದ್ರ ಬಣ್ಣ ಬದಲಾಗಷ್ಟು ಹಸಿ ವಾಸನೆ ಹೋಗೋಷ್ಟು ಮಾಡಿಸ್ಕೊಳ್ಳೋಣ.
ಹ್ಞೂ ಇನ್ನೇನು ಹಾಕ್ತೀರಾ ಮೇಡಮ್ ಅದಕ್ಕೆ?
ಹಸಿಮೆಣಸಿನ್ಕಾಯಿ ಒಂದು 4.
ಹಾಕ್ರಿ ಹಾಕ್ರಿ, ಪರವಾಗಿಲ್ಲ, ಹಸಿಮೆಣ್ಸಿನ್ಕಾಯಿ ಹಾಕ್ರಿ, ಚೆನ್ನಾಗಿರುತ್ತೆ.
ಈಗ ರುಬ್ಬಿರೋಂಥ ಬಸ್ಸಾರಿಗೆ ಏನು ಮಸಾಲೆ ರುಬ್ಬಿದೆ ಸ್ವಲ್ಪ ತೆಗ್ದಿಟ್ಕೊಂಡಿರ್ತೀವಿ ಪಲ್ಯಕ್ಕೆ ಅಂತ, ಅದನ್ನು ಸೇರಿಸ್ತಾ ಇದ್ದೀನಿ.
ಹ್ಞೂ ಆಯಿತು ಮೇಡಮ್. ಓಹೋ, ಇಲ್ಲೊಂದು ಮ್ಯಾಜಿಕ್ ಇದೆಯಾ ಅಂದ್ಕೊಂಡೆ, ಏನೋ ಇರಬೇಕು ಮ್ಯಾಜಿಕ್ ಅಂತ. ಓಕೆ,
ಸ್ವಲ್ಪ ಬಾಡಿಸ್ಕೊಂಡಾಗ ಅದು ಫ್ರೈ ಮಾಡಿಕೊಂಡಾಗ ಪಲ್ಯದ ಟೇಸ್ಟ್ ಚೆನ್ನಾಗಿರುತ್ತೆ.
ಹ್ಞೂ ಓಕೆ.
ಇದಕ್ಕೆ ನನಗೆ ಒಂದು ಸೌಟಷ್ಟು ಸಾರನ್ನ ಸೇರಿಸ್ಬೇಕು.
ಈ ಬಸ್ಸಾರಿನ ಒಂದು ಸೌಟು ಸಾರನ್ನು ನಾವು ತೆಗೆದು ಈ ಮಸಾಲೆಗೆ ಹಾಕ್ತಾಯಿದ್ದೀವಿ.
ಹೌದು,
ಆಹಾ, ಇನ್ನೂ ಸ್ವಲ್ಪ ಹಾಕ್ಲಾ?
ಸಾಕು.
ಸಾಕಾ?
ಯಾಕಂದರೆ ಅದು ಡ್ರೈ ಥರ ಇರಬಾರ್ದು ಆ ಪಲ್ಯ ಫ್ರೈ ಏನಿದ್ರು ಸಾರು ಸೇರಿಸಿದಾಗ ಚೆನ್ನಾಗಿರುತ್ತೆ.
ಇನ್ನೂ ಸ್ವಲ್ಪ ಹಾಕ್ತೀನಿ ತಾಳ್ರಿ.
ಸಾಕು.
ಓಕೆ, ಹಾಕ್ಬಿಡ್ಲಾ?
ಅದನ್ನು ಕಾಳು ಮತ್ತು ಚಿಕನ್ನ ಸೇರಿಸಿ ಮಸಾಲೆ ಎಲ್ಲ ಹಿಡ್ಕೋಬೇಕಲ್ಲ ಅದಕ್ಕೆ ರುಬ್ಬಿರೋಂಥದ್ದು.
ಸುರಿಲಾ? ಹ್ಞೂ ಹಾಕ್ಬಿಡ್ಲಾ? ರೆಡಿ ಆಯಿತು, ಪಲ್ಯ ತಯಾರಾಯಿತು, ಬಸ್ಸಾರು ತಯಾರಾಯಿತು, ಮುದ್ದೆ ರೆಡಿಯಾಗಿದೆ, ಬಿಸಿ ಅನ್ನ ಪಕ್ಕದಲ್ಲಿದೆ. ಹಾ ಹಾ ಹಾ.
ಕಡೆಯಲ್ಲೀಗ ಪಲ್ಯಕ್ಕೆ ನೀವು ಕಾಳು ಮತ್ತು ಚಿಕನ್ನ ಟೇಸ್ಟ್ ಮಾಡ್ಕೋಬೋದು.
ಹ್ಞೂ
ಸಾಲ್ಟ್ ಬೇಕಿದ್ರೆ ಸೇರಿಸ್ಕೊಳ್ಳಿ. 1/4 ಟೀ ಸ್ಪೂನಷ್ಟು ಗರಂ ಮಸಾಲ ಪಲ್ಯಕ್ಕೆ ಇದು ಫ್ರೈಗೆ ಮಾತ್ರ.
ಇವಾಗ ಫೈನಲ್ ಟಚ್ ಅಲ್ಲ? ಓಕೆ ಓಕೆ,
1/4 ಟೀ ಸ್ಪೂನ್ ಗರಂ ಮಸಾಲ, 1/4 ಟೀ ಸ್ಪೂನ್
ಆಯಿತು ಮೇಡಮ್. ಹ್ಞೂ ಆಮೇಲೆ ಕಾಳು ಮೆಣಸಿನ ಪುಡಿ ರೀ.
ಮೆಣಸು ಕಾಳಿನ ಪುಡಿ, ಅದು ಸಹ ಕಾಳು ಮೆಣಸಿನ ಪುಡಿ, ಪೆಪ್ಪರ್
ಹಾಂ, ಮೆಣಸು ಪುಡಿ ಹೊಸ್ದಾಗಿ ಕಂಡಿಡಿದವ್ರೆ ನಿಮ್ಮ ಮನೇಲಿ, ಹಾಕ್ರಿ ರೀ.
ಕಾಳು ಮೆಣಸಿನ ಪುಡಿ 1/4 tea spoon, pepper powder 1/4 tea ಸ್ಪೂನಷ್ಟು ಸೇರಿಸೋಣ.
Okay okay okay, yes madam, yes. ಫೈನಲ್ಲಾಗಿ ಕೊತ್ತಂಬರಿನ ಹಾಕಿ ಪಲ್ಯನ ಮುಗಿಸಿದ್ದೀವಿ. ಇಲ್ಲಿ ಬಸ್ಸಾರು ಫೈನಲ್ಲ ಖುದ್ದು ಬಸ್ಸಾರು ಆಗಿದೆ. ಆಫ್ ಮಾಡ್ಕೊಳ್ತಾ ಇದ್ದೀನಿ. ಬಸ್ಸಾರು ಆಫ್ ಆಯಿತು, ಪಲ್ಯ ಆಫ್ ಆಯಿತು.
ಮುರಳಿಯವರೇ, ನಾಟಿ ಕೋಳಿ ಬಸ್ಸಾರು ರುಚಿ ಹೇಗಿದೆ ಅಂತ ಹೇಳಿ.
ಕೊಡಿ ಮೇಡಮ್. ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಸುಚಿತ್ರ ಅವರು ಅದ್ಭುತವಾಗಿರುವಂಥ ನಾಟಿ ಕೋಳಿ ಬಸ್ಸಾರು ಮಾಡಿದ್ದಾರೆ. ಪಲ್ಯ ಇದೆ, ಬಸ್ಸಾರಿದೆ, ಅನ್ನ ಇದೆ, ಮುದ್ದೆ ಇದೆ. ಬನ್ರಿ ಇಲ್ಲಿ, ಯಾವ ತಿನ್ನೋದು ಫಸ್ಟು?
ಎಲ್ಲ ಬೇಕು ಅಂತಿದ್ದೀರಾ, ಅದಕ್ಕೋಸ್ಕರ ಮುದ್ದೆ ಇಲ್ಲ ರೈಸ್ ಇಲ್ಲ ಅಂತೀರಾ.
ಹ್ಞೂ
ಸೊ ಇವತ್ತೇನು ಕಂಪ್ಲೇಂಟ್ ಮಾಡೋಂಗಿಲ್ಲ, ಎಲ್ಲ ಇದೆ. ಮುದ್ದೆ ಇದೆ, ರೈಸ್ ಇದೆ, ನಾಟಿ ಕೋಳಿ ಬಸ್ಸಾರಿದೆ, ಚಿಕನ್ದು ಪಲ್ಯನೂ ಇದೆ.
ಹ್ಞೂ ಹ್ಞೂ ಹ್ಞೂ
ಫಸ್ಟ್ ಮುದ್ದೆ ಬಸ್ಸಾರು ಟೇಸ್ಟ್ ಮಾಡಿ.
ಹಂಗಂತೀರಾ? ಸಖತ್ತಾಗಿದೆ ಮುದ್ದೆ, ಬಿಸಿ ಬಿಸಿಯಾಗಿ ಮಾಡಿರೋ ಮುದ್ದೆ, ಬಿಸಿ ಬಸ್ಸಾರು.
ಚೆನ್ನಾಗಿದೆ, ಮಜವಾಗಿದೆ. ಪುರ್ಸೋತಾಗಿ ತಿನ್ಕೊಂಡು ತಿಂದಾಮೇಲೆ ಒಂದು ಅರ್ಧ ಗಂಟೆ ಮಲಗ್ಬಿಟ್ರೆ
ನೀವು ಹೇಳ್ದಾಗ ಮಾರನೇ ದಿನಕ್ಕೆ ಇನ್ನೂ ಮತ್ತೆ ಬೇರೆ ರುಚಿ ಇರುತ್ತೆ. ಯೂಶ್ವಲಿ ಕೋಳಿ ಸಾರು ಎಲ್ಲರೂ ಮಾಡ್ತಾನೆ ಇರ್ತೀವಿ. ಈ ರುಚಿ ವಿಭಿನ್ನವಾಗಿರುತ್ತೆ. ಹಳ್ಳಿ ಶೈಲಿದು ಸಾರು ಮತ್ತು ಪಲ್ಯ ಬೇರೆ ಟೇಸ್ಟ್ ಇರುತ್ತೆ.
ಸಖತ್ತಾಗಿದೆ ರೀ ಇದು. ಹಿಂಗೆಲ್ಲ ನಿಂತ್ಕೊಂಡು ತಿನ್ನೋಕ್ಕಾಗಲ್ಲಪ್ಪ, ನಾನು ಒಳಗಡೆ ಕುತ್ಕೊಂಡು ಆರಾಮಾಗಿ ತಿನ್ನಬೇಕು. ಇಟ್ಕೊಂಡಿರಿ. ಘಮ ಘಮ ಅಂತ ಇದೆ. ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಅದ್ಭುತವಾಗಿರುವಂಥ Karnataka ದ ಜನಪ್ರಿಯವಾದಂಥ ಅಡುಗೆ ನಾಟಿ ಕೋಳಿ ಬಸ್ಸಾರನ್ನ ಮಾಡಿ ತೋರಿಸಿದ್ವಿ. Prajavani ಮತ್ತು ಡೆಕಾನೇಡ್ ಅವರ ಯೂಟ್ಯೂಬ್ ಚಾನಲಲ್ಲಿ ಬರುವಂಥ ಕಾರ್ಯಕ್ರಮ. ಒಳ್ಳೊಳ್ಳೆ ಹೊಸ ಹೊಸ ಅಡುಗೆಗಳಿಗೋಸ್ಕರ ನಮ್ಮ ಚಾನಲ್ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಅಂತ ತಿಳಿಸಿ ನಮ್ಮ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದೀವಿ. ಮತ್ತೆ ಹೊಸ ಅಡುಗೆಯೊಂದಿಗೆ ನಿಮ್ಮನ್ನು ಭೇಟಿಯಾಗ್ತೀವಿ. ಅಲ್ಲಿವರೆಗೂ ನಮಸ್ಕಾರ.